ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ನನ್ನ ಅಂತರಾಳದಿಂದ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ ಧನುಸ್ಸು ರಾಶಿಯವರ ಮುಂದಿನ ದಿನಗಳು ಹೇಗಿವೆ ಅನ್ನುವ ವಿಚಾರದ ಬಗ್ಗೆ ನಾನೀಗ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತಲೂ ಮುಂಚೆ ನನ್ನ ಈ ಚಾನಲನ್ನು ಹೊಸದಾಗಿ ಯಾರು ನೋಡದಿದ್ದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಒಂದು ಧನುಸ್ಸು ರಾಶಿಯವರು ತನಗೆ ಎಷ್ಟೇ ಕಷ್ಟಗಳನ್ನು ಬಂದರೂ ಕೂಡ ಲೆಕ್ಕಿಸದೆ ಬೇರೆಯವರಿಗೋಸ್ಕರ ನಿಷ್ಠೆಯಿಂದ, ಶಾಂತಿ ಸಮಾಧಾನದಿಂದ, ಸ್ವಾರ್ಥರಹಿತರಾಗಿ ಎಷ್ಟೇ ದುಡಿದರೂ ಎಷ್ಟೇ ಸೇವೆ ಮಾಡಿದರೂ ಕೂಡ ಕೊನೆಗೆ ನಿಮಗಿಲ್ಲಿ ಸಿಗೋದು ಬಹುಮಾನ ಏನಂದರೆ ಬರೀ ಸೊನ್ನೆ. ನಿಮ್ಮವರೇ ಅಂತ ನೀವು ಅಂದುಕೊಂಡು ಸಹ ಕೊನೆ ಗಳಿಗೆಯಲ್ಲಿ ನಿಮಗೆ ಇವರೆಲ್ಲ ತಿರುಗುಬಾಣ ಆಗ್ತಾ ಇದ್ದಾರೆ. ಅಂದರೆ ನೀವು ಎಷ್ಟೇ ನಮ್ಮವರು ಅಂತ ಹೇಳ್ಬಿಟ್ಟು ನಿಮ್ಮ ವಿಷಯಗಳನ್ನೆಲ್ಲ ಅವ್ರ ಹತ್ರ ಹೇಳ್ಬಿಟ್ಟು ನಿಮ್ಮ ಒಂದು ಸೀಕ್ರೆಟ್ಸ್ಗಳನ್ನು ಅವ್ರು ಹೇಳಿದರೂ ಕೂಡ ಇದನ್ನೆಲ್ಲ ತಿಳ್ಕೊಂಡು ಲಾಸ್ಟಿಗೆ ನಿಮಗಿಲ್ಲಿ ರಿವರ್ಸ್ ಆಗಿಬಿಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ನೀವು ಸಹಿಸಿಕೊಂಡು ಇದ್ದಿರಲ್ಲ, ನಿಮಗೊಂದು ಭಗವಂತನ ಕೃಪೆ ಖಂಡಿತವಾಗಿಯೂ ಇದೆ. ಆದರೆ ಎಷ್ಟೂ ತನಗೆ ಅವಮಾನ ಮಾಡಿದವರಿಗೆ ಪ್ರತೀಕಾರ ಮಾಡುವ ಒಂದು ಮನೋಭಾವ ಕೂಡ ನಿಮ್ಮಲ್ಲಿಲ್ಲ. ನಿಮ್ಗೆ ಪ್ರತೀಕಾರ ಮಾಡಲಿಕ್ಕೆ ನಿಮಗೆ ಬರೋದಿಲ್ಲ. ನಿಮಗೆ ಖಂಡಿತವಾಗಲೂ ಇಂಥ ಒಂದು ವಿಷಯದಿಂದ ದೈವ ಸಹಾಯ ಆಗ್ತಾ ಇದೆ, ಏನು ನೀವು ವರಿ ಮಾಡೋದು ಬೇಡ. ಆಮೇಲೆ ಜೂನ್ ತಿಂಗಳಲ್ಲಿ ನಿಮ್ಮ ಕೆಲವು ಸ್ನೇಹಿತರು ನಿಮ್ಮನ್ನು ಕೆಟ್ಟ ದಾರಿಗೆ ಕರೀಬಹುದು. ಅದನ್ನು ಕಡಾಖಂಡಿತವಾಗಿ ತಿರಸ್ಕಾರ ಮಾಡಿ. ಈ ಒಂದು ಹಕ್ಕು ನಿಮಗಿದೆ. ಯಾವುದೇ ಕಾರಣಕ್ಕೂ ಕೆಟ್ಟವರ ಸಹವಾಸದಿಂದ ದೂರವಿರಿ. ಮತ್ತು ದಾಂಪತ್ಯದಲ್ಲಿ ಸುಖ ಸಮೃದ್ಧಿ ಇದೆ. ನೂತನ ವಧುವರರಿಗೆ ಹನಿಮೂನ್ ಸಂತಸ. ಆದರೆ ಶನಿಯಿಂದ ಏನೋ ಒಂದು ಕಳೆದುಕೊಳ್ಳುವ ಭಯ. ಯಾಕಂದರೆ ಶನಿ ಈಗ ಬಂದು ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಗೆ ಅರ್ಧಾಷ್ಟಮ ಶನಿ ಸಂಚಾರ ಮಾಡಿದ್ದಾರೆ ಮಾರ್ಚ್ 29ರಿಂದ. ಇದಕ್ಕಿಂತಲೂ ಮುಂಚೆ ಮೂರನೇ ಮನೆಯಲ್ಲಿ ಶನಿ ಇದ್ದ, ಭಾಳಷ್ಟು ನಿಮಗೆ ಒಳ್ಳೆಯ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾನೆ. ಈಗ ನಾಲ್ಕನೇ ಮನೆಯಲ್ಲಿ ಏನಾಗ್ತಾಯಿದೆ, ನಿಮ್ಮ ಸುಖಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮಗೆ ಏನೋ ಒಂಥರ ಭಯ ಹಾಗೂ ಅಬ್ಬಬ್ಬ ಶನಿಯಿಂದ ಇಷ್ಟೆಲ್ಲ ಸಾಧ್ಯನಾ, ಆದರೆ ಇದು ನಿಮಗೊಂದು ಎಚ್ಚರಿಕೆಯ ಗಂಟೆ ಅಂತ ನೀವು ತಗೋಬೇಕಾಗುತ್ತೆ. ಎಚ್ಚರಿಕೆಯ ಗಂಟೆ ಅಂದರೆ ನನಗೆ ನನ್ನಲ್ಲಿ ಏನೋ ಕೊರತೆ ಇದೆ, ಅದಕ್ಕೋಸ್ಕರ ಶನಿ ಇದನ್ನೆಲ್ಲ ನನಗೆ ಮಾಡಿಸ್ತಾ ಇದ್ದಾನೆ. ಯಾವುದೇ ರೀತಿಯ ಹೆದರುಕೊಳ್ಳುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಏನೋ ಒಂದು ರೀತಿಯ ಕಳೆದುಕೊಳ್ಳುವ ಭಯ ನಿಮಗೆ, ಆಯಿತಾ? ಹಾಗೂ ನಿಮ್ಮ ಸುಖಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಮಕ್ಕಳಿಗೆ ವಿದ್ಯೆಯಲ್ಲಿ ಸ್ವಲ್ಪ ತೊಂದರೆ ಮಾಡಿ ತಮಾಷೆ ನೋಡ್ತಾನೆ. ಕಚೇರಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ನೀವು ಮಾಡ್ತಾ ಇರುವ ಕೆಲಸದಲ್ಲಿ ಭಾಳ ಒಂದು ಸ್ವಲ್ಪ ಎಚ್ಚರಿಕೆಯಾಗಿರಬೇಕಾಗುತ್ತೆ. ಅಪವಾದದಿಂದ ತಪ್ಪಿಸಿಕೊಳ್ಳಿ. ಯಾಕಂದರೆ ಬೇರೆಯವರು ಮಾಡಿದ ಒಂದು ಕೆಟ್ಟ ಕೆಲಸದಿಂದ ಅಪವಾದ ನಿಮ್ಮ ಮೇಲೆ ಬರುವ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಅದಕ್ಕೋಸ್ಕರ ಈ ಒಂದು ಅಪವಾದದಿಂದ ನೀವು ತಪ್ಪಿಸ್ಕೋಬೇಕಾಗುತ್ತೆ. ಮತ್ತು ಸಣ್ಣ ರೈತರಿಗೆ ಜಾನುವಾರು ಕ್ರಯ ವಿಕ್ರಯದಲ್ಲಿ ಮೋಸ ಹೋಗುವ ಕೂಡ ಭಯ ಇಲ್ಲಿ ಇದೆ. ಹಾಗೂ ಕಲೆ, ಸಿನಿಮಾ, ಸಂಗೀತದಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸುವುದು ಸ್ವಲ್ಪ ಮಟ್ಟಿಗೆ ಇಲ್ಲಿ ಅನುಕೂಲ ಆಗಬಹುದು. ಆಮೇಲೆ ಕುಜ ನಿಮ್ಮ ರಾಶಿಯ 12ನೇ ಹಾಗೂ 5ನೇ ಮನೆ ಅಧಿಪತಿಯಾಗಿ 8ನೇ ಮನೆಯಲ್ಲಿ ನೀಚನಾಗಿ ಜೂನ್ 6ರವರೆಗೆ ಇರ್ತಾರೆ. ಇವನು ಈಗ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಕೊಡ್ಬೋದು, ಅನಾವಶ್ಯಕವಾದ ಚಿಂತೆ, ಮೋಸ ಹೋಗುವ ಸಾಧ್ಯತೆ ಇತ್ಯಾದಿಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಹಣಕಾಸು ವಿಷಯದಲ್ಲಿ ಅಥವಾ ಮನೆಯ ವಿಚಾರದಲ್ಲಿ, ಸೈಟ್ ಗೇಟ್ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಜಗಳಗಳನ್ನು ಇಲ್ಲಿ ತಂದಿಕ್ಕಬಹುದು, ಸ್ವಲ್ಪ ಹುಷಾರಾಗಿರಿ. ಆಮೇಲೆ ಬುಧ ನಿಮ್ಮ ರಾಶಿಯ 5ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಈಗ ಕೆಲವು ಅನಾವಶ್ಯಕ ಸಂಚಾರ, ಬಂಧುಗಳಲ್ಲಿ ವಿರಸ ಕೂಡ ಇಲ್ಲಿ ಆಗುವ ಸಾಧ್ಯತೆಗಳು ಕೂಡ ಇವೆ. ಮತ್ತು ಶುಕ್ರನು ಈಗ ನಿಮ್ಮ ಮನೆಯಿಂದ 4ನೇ ಮನೆಯಲ್ಲಿದ್ದಾನೆ. ಮತ್ತು ಮೇ 27ಕ್ಕೆ ನಿಮ್ಮ 5ನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಆವಾಗ 5ನೇ ಮನೆಯಿಂದ ನಿಮಗಿಲ್ಲಿ ಶುಭ ಫಲ ಕೂಡ ಇಲ್ಲಿ ಸಿಗ್ತಾ ಇದೆ. ಯಾವುದಪ್ಪ ಅಂತಂದರೆ ಶುಕ್ರನಿಂದ ಸ್ತ್ರೀ ಸೌಖ್ಯ, ಬಂಧುಗಳ ಸೌಖ್ಯ ಹಾಗೂ ಮಿತ್ರರ ಭೇಟಿ ಇತ್ಯಾದಿ ಶುಭ ಫಲಗಳು ನಿಮಗಿಲ್ಲಿ ಅನುಭವಕ್ಕೆ ಬರುತ್ತೆ. ಖಂಡಿತವಾಗಲೂ ಕಮೆಂಟ್ ಮಾಡಿ. ಮತ್ತು ಮುಖ್ಯವಾಗಿ ಒಂದು ವಿಷಯ ನಾನು ಆವಾಗಲೇ ಹೇಳಿದಾಗೆ ನಿಮಗೆ ದೈವ ಬಲ ಇದೆ. ದೈವ ಬಲ ಇಲ್ಲದೆ ಬಹಳಷ್ಟು ನೀವು ಒದ್ದಾಡಿದ್ದೀರಾ. ಇನ್ನು ನಿಮಗೆ ಒಂದು ವರ್ಷದ ತನಕ ಯಾವುದೇ ರೀತಿಯ ನಿಮಗೆ ಹೆದರಿಕೆ ಇಲ್ಲ. ಎಲ್ಲ ರೀತಿಯ ಗುರು ಹಿರಿಯರ ಆಶೀರ್ವಾದ ಇದೆ. ನೀವು ಅಂದುಕೊಳ್ಳುವ ಕೆಲಸಗಳೆಲ್ಲ ಕೂಡ ಇಲ್ಲಿ ಆಗುತ್ತೆ, ಖಂಡಿತವಾಗಲೂ ಆಗುತ್ತೆ. ಯಾವುದೇ ರೀತಿಯ ಒಂದು ಭಯ ಬೇಡ. ನೋಡಿ, ನಾನು ನಿಮಗೆ ಆವಾಗಲೇ ಹೇಳಿದಂಗೆ ನಿಮಗೆ ದೈವ ಸಹಾಯ ಚೆನ್ನಾಗಿದೆ ಅಂತ ತಿಳ್ಕೊಂಡು ಹೇಳಿದ್ದೀನಿ. ಇದರಿಂದ ನಿಮಗೆ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಹಳೆಯ ಆಸೆ ಆಕಾಂಕ್ಷೆಗಳು ಈಡೇರಲು ಸಿದ್ಧವಾಗಿ ಬಂದಿರುವ ನಿಮ್ಮ ಈ ರಾಶಿಯ ಅಧಿಪತಿಯಾದ ಗುರುವು, ಅಂದರೆ ಧನುಸು ರಾಶಿಯ ಅಧಿಪತಿ ಗುರು ಅಲ್ವಾ, ನಿಮಗೆಲ್ಲರಿಗೂ ಗೊತ್ತಿದೆ. ಗುರುವು ನಿಮ್ಮ ರಾಶಿಯಿಂದ 7ನೇ ಮನೆಯಲ್ಲಿ ಈಗ ಸ್ಥಿತರಾಗಿದ್ದಾರೆ ಮೊನ್ನೆ ಮೇ 14ರಿಂದ. ಹಾಗೆ ಇದು ವರ ಅಂತಲೇ ಹೇಳ್ಬೋದು. ಮುಂದೆ ಇದರಿಂದ ನಿಮಗೆ ನಿಮ್ಮ ಗೌರವಕ್ಕೆ ಧಕ್ಕೆ ಬಾರದಾಗೆ ನಡೆಸಿಕೊಂಡು ಹೋಗುವ ಹಾಗೂ ನಿಮ್ಮಲ್ಲಿ ಧೈರ್ಯ ಮತ್ತು ಸಾಮರ್ಥ್ಯಗಳನ್ನು ಹೆಚ್ಚಿಸುವ ಮತ್ತು ಅತಿ ಎತ್ತರಕ್ಕೆ ನಿಮ್ಮನ್ನು ಕೊಂಡೊಯ್ಯುವ ಒಂದು ದಿನಗಳು ಕೂಡ ಇಲ್ಲಿ ಬಂದಿವೆ. ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಅದರಿಂದ ದೈವಬಲವಿದ್ದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು ಎನ್ನುವುದಕ್ಕೆ ಈ ಒಂದು ರಾಶಿಯ ಉದಾಹರಣೆ, ಅಥವಾ ಈ ರಾಶಿಯಲ್ಲಿ ಹುಟ್ಟಿದವರು ನಿಮ್ಮಂಥ ಒಂದು ವ್ಯಕ್ತಿಗಳ ಉದಾಹರಣೆ ಅಂತ ಹೇಳ್ಬೋದು. ನೋಡಿ, ಎಷ್ಟೊಂದು ಆಶ್ಚರ್ಯ ಅಂತಂದರೆ, ನಿಮ್ಮ ರಾಶಿಯ ಅಧಿಪತಿ ಇದುವೇ ಗುರು ಆಗಿದ್ದಾನಲ್ಲ, ಅವನು ಗುರು ಸಪ್ತಮದಿಂದ ನಿಮ್ಮ ರಾಶಿಯನ್ನೇ ನೋಡ್ತಾ ಇದ್ದಾನೆ. ಇದು ಸಮಸಪ್ತಕ ಅಂತ ಹೇಳ್ತೀವಿ. ಅವನು ಅವನ ರಾಶಿಯಿಂದ, ಅವನು ಕುಳಿತುಕೊಂಡ ಜಾಗದಿಂದ ನಿಮ್ಮ ರಾಶಿಯನ್ನು ಮತ್ತೆ ನೋಡಬೇಕು ಅಂತಂದರೆ 100% ಶುಭ ಫಲ. ಇದಕ್ಕೆ ನಾನು ಗ್ಯಾರಂಟಿ, ಯಾವುದೇ ರೀತಿ ಇಲ್ಲ. ನೋಡಿ, ಒಳ್ಳೆಯ ಸುದ್ದಿ ಆಯಿತಾ. ಮುಂದೆ ನಿಮಗೆ ಇಲ್ಲಿ ಈ ದೊರಕಿರುವ ಒಂದು ಅವಕಾಶದಲ್ಲಿ ಏನೇನು ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು ಅನ್ನೋದನ್ನು ಈಗ ನಾವು ವಿಚಾರ ಮಾಡೋಣವೇ. ನೋಡಿ, ಮುಖ್ಯವಾಗಿ ನಿಮ್ಮ ಒಂದು ಅಂತಸ್ತು ಇರ್ಬೋದು, ಐಶ್ವರ್ಯ, ಮನೆಯಲ್ಲಿ ಶುಭ ಕಾರ್ಯಗಳು, ಧಾರ್ಮಿಕ ಪ್ರಯಾಣ, ಮಕ್ಕಳ ಅಭಿವೃದ್ಧಿ, ಸಮಾಜದ ಒಳಿತಿನ ಕಾರ್ಯಗಳು ಹಾಗೂ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ, ಗೌರವ, ತಂದೆಯಿಂದ ಸಹಕಾರ, ತಂದೆಗೆ ಸ್ಥಾನಮಾನ, ಪ್ರತಿಭೆ ಪುರಸ್ಕಾರ, ಬಹುಮಾನ ಇತ್ಯಾದಿಗಳು ಅಲ್ಲದೆ ಸತಿಪತಿಯರಲ್ಲಿ ಉತ್ತಮ ಹೊಂದಾಣಿಕೆ, ಕೋರ್ಟು ಕೇಸುಗಳ ಸಂಧಾನ ಅಥವಾ ಮುನ್ನಡೆ ಹಾಗೂ ಕೆಲವು ಧಾರ್ಮಿಕ ಕಾರ್ಯಕ್ರಮಗಳು, ಹೋಮ ಹವನ ಮತ್ತು ವಿವಾಹಾದಿ ಕಾರ್ಯಗಳು ಕೂಡ ಇಲ್ಲಿ ನೆರವೇರುವ ಅತಿ ದೊಡ್ಡ ಸೂಚನೆ ಕೂಡ ಇಲ್ಲಿ ಆಗಿದೆ. ಅದಕ್ಕೋಸ್ಕರ ಗುರುಬಲ ನಿಮಗೆ ಬಂದಿದೆ. ಸಪ್ತಮದಲ್ಲಿ ಗುರು ಇದ್ದಾನೆ. ಲಾಸ್ಟ್ ಟೈಮ್ ವೃಶ್ಚಿಕ ರಾಶಿಯವರು ಕೂಡ ಹಾಗೆ ಸಪ್ತಮದಲ್ಲಿ ಗುರು ಬಂದಾಗ ಬಹಳಷ್ಟು ಬಹಳಷ್ಟು ಸಾಧನೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಿಮಗೆ ಎಷ್ಟೇ ಶನಿ ಒಂದು ನಾಲ್ಕನೇ ಮನೆಯಲ್ಲಿರಲಿ, ಬೇರೆ ಯಾವುದೇ ಒಂದು ಇದಿರಲಿ, ಇಲ್ಲಿ ನಿಮಗೆ ರವಿ ಒಂದು ತಿಂಗಳ ಮಟ್ಟಿಗೆ ಮೇ 15ರಿಂದ ಜೂನ್ 15ರವರೆಗೆ ನಿಮಗೆ ಬಹಳಷ್ಟು ನಿಮಗೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದೇ ಥರ ಇಲ್ಲಿ ಗುರು ಬಂದು ನಿಮಗೆ ಒಂದು ವರ್ಷದವರೆಗೆ, ನಾನು ಇವಾಗೆಲ್ಲ ಹೇಳಿದ್ನಲ್ಲ, ನಿಮ್ಮ ಸ್ಥಾನಮಾನ ಗೌರವವೆಲ್ಲ ಹೇಳಿದ್ನಲ್ಲ, ಇವೆಲ್ಲ ನಿಮಗೆ ಈ ಒಂದು ವರ್ಷದ ತನಕ ನೀವು ಚೆನ್ನಾಗಿ ಅನುಭವಿಸ್ತೀರಾ. ನಿಮ್ಮ ಏನೇ ಕಷ್ಟ ಕಾರ್ಪಣ್ಯಗಳು ಇದ್ದರೂ ಕೂಡ ಇಲ್ಲಿ ಕರಗಿ ನೀರಾಗಿ ಹೋಗ್ಬಿಡುತ್ತೆ. ಹೇಗೋ ಒಂದು ಐಸ್ ಗೆಡ್ಡೆ ಯಾವ ಥರ ಒಂದು ನೀರಾಗಿ ಹೋಗುತ್ತೆ, ಆ ಥರ ನಿಮ್ಮದು ಎಲ್ಲ ಸಮಸ್ಯೆಗಳು ಎಲ್ಲ ನೀರಾಗಿ ಹೋಗುತ್ತೆ. ನೀವು ಅಂದುಕೊಂಡ ಕಾರ್ಯಗಳೆಲ್ಲ ಭಾಳ ಸಮಯದಿಂದ ಏನೋ ಅಂದ್ಕೊಂಡಿರ್ತೀರ, ಮಕ್ಕಳ ಒಂದು ವಿವಾಹ ವಿಚಾರ ಇರ್ಬೋದು, ಅಥವಾ ಒಂದು ಕೋರ್ಟ್ ಕೇಸ್ ಇರ್ಬೋದು, ಅಥವಾ ಮನೆಯಲ್ಲಿ ಏನೋ ಒಂದು ವಿಷಯಕ್ಕೆ ಒಂದು ಸ್ವಲ್ಪ ಅಸಮಾಧಾನ ಇರ್ಬೋದು, ಇವೆಲ್ಲ ನಿಮಗೆ ಸರಿ ಹೋಗುತ್ತೆ. ಸೊ ಯಾವುದೇ ರೀತಿ ನೀವು ವರಿ ಮಾಡಬೇಕಾಗಿಲ್ಲ. ಒಳ್ಳೆಯ ದಿನಗಳು ಬರ್ತಾ ಇದೆ, ಅನುಭವಿಸಿ, ಚೆನ್ನಾಗಿ ಅನುಭವಿಸಿ. ಇವಾಗ ಗೋಚಾರದಲ್ಲಿ ಗುರುಬಲ ಈ ಒಂದು ರಾಶಿಯವರಿಗಿದೆ. ಮತ್ತು ಏನಾದರೂ ನಿಮಗೆ ಇದರಲ್ಲಿ ಸಮಸ್ಯೆ ಇದೆ ಅಂತಂದರೆ ಖಂಡಿತವಾಗಲೂ ನನಗೆ ನನ್ನ ಒಂದು ಮೇಲ್ ಐಡಿಗೆ ನಿಮ್ಮ ಒಂದು ಸಮಸ್ಯೆಗಳನ್ನು ಅಥವಾ ನಿಮ್ಮ ಜಾತಕವನ್ನು ಕಳಿಸಿದರೆ ನಾನು ನಿಮಗೆ ಅದರಲ್ಲಿ ನಿಮ್ಮ ಯಾವ ಒಂದು ದಶೆ ನಡೀತಾ ಇದೆ, ಯಾವುದರಿಂದ ಏನು ಒಂದು ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.